ಮಂಗಲ ಯೋಗೇಶ್ ಹಾಗೂ Aruna kumari ನೇತೃತ್ವದಲ್ಲಿ ಜಿಲ್ಲಾಸ್ಪತ್ರೆಯ ಆವರಣದಲ್ಲಿ ನಡೆಯುತ್ತಿರುವ ಮಮತೆಯ ಮಡಿಲು ನಿತ್ಯ ಅನ್ನ ದಾಸೋಹ ಕೇಂದ್ರ 5 ವರ್ಷ ಯಶಸ್ವಿಯಾಗಿ ಪೂರೈಸಿ 6ನೇ ವರ್ಷಕ್ಕೆ ಮುನ್ನಡೆಯುತ್ತಿರುವ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಶುಭ ಹಾರೈಸಿದರು.
ಹೃದಯ ಶ್ರೀಮಂತಿಕೆ ಇದ್ದರೆ ಮಾತ್ರ ಬೇರೆಯವರ ಮುಖದಲ್ಲಿ ನಗು ನೋಡಲು ಸಾಧ್ಯ ಅಂತ ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಹೇಳಿದರು. ಮಿಮ್ಸ್ ಆಸ್ಪತ್ರೆಯ ಹೆರಿಗೆ ವಾರ್ಡ್ ಆವರಣದಲ್ಲಿ ನಡೆಯುತ್ತಿರುವ ಮಮತೆಯ ಮಡಿಲು ನಿತ್ಯ ಅನ್ನದಾಸೋಹ ಕೇಂದ್ರ 5 ವರ್ಷ ಪೂರೈಸಿ 6ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾಧಿಕಾರಿಗಳು, ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಸ್ವಾರ್ಥರಹಿತವಾಗಿ ತಾಯಿ ಪ್ರೀತಿ ಹೊಂದಿ ಮಿಮ್ಸ್ಗೆ ಬರುವ ಬಂಧುಗಳು ಹಣವಂತರಲ್ಲ, ಅಸಹಾಯಕರು, ನಿರ್ಗತಿಕರು ಚಿಕಿತ್ಸೆ ಪಡೆಯಲು ಬರುವುದು, ಅವರಿಗೆ ಅನ್ನ ಹಾಕುವುದರಿಂದ ಅವರ ಮುಖದಲ್ಲಿ ನಗು ನೋಡಲು ಸಾಧ್ಯ ಅಂತ ಹೇಳಿದರು. ಯಾವುದೇ ಅಪೇಕ್ಷೆ ಇಟ್ಟು ಯೋಗೇಶ್ ಹಾಗೂ aruna kumari ದಂಪತಿಗಳು ಅನ್ನದಾಸೋಹ ಕಾರ್ಯಕ್ರಮ ಮಾಡುತ್ತಿಲ್ಲ, ನೊಂದವರು ಹಾಗೂ ಅಸಹಾಯಕರ ಮುಖದಲ್ಲಿ ನಗು ನೋಡಲು ಈ ಕಾರ್ಯಕ್ರಮ ಮಾಡುತ್ತಿದ್ದಾರೆ ಅಂತ ಹೇಳಿದರು.
ಮಂಗಳಾ ಎಂ ಯೋಗೇಶ್ ಅವರು ಮತ್ತು aruna kumari ಅವರು ಕಳೆದ 2 ದಿವಸಗಳಿಂದ ನನಗೆ ಕಾಲ್ ಮಾಡಿದರು, ಈ ತರ 5 ವರ್ಷ ಪೂರ್ಣಗೊಳಿಸಿದೀವಿ ಅಂತ. ಕಳೆದ ಅವರ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾದ್ರೆ ಗೊತ್ತಾಯ್ತು, ಈ ತರ ನಿತ್ಯವೂ ಕೂಡ ಒಂದು ಅನ್ನದಾಸೋಹವನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ. ನನಗನ್ನಿಸ್ತು ಇಬ್ಬರು ನೋಡಿದಾಗ ಎಂಥ ಪುಣ್ಯಾತ್ಮರಪ್ಪ ಇವರು ಅಂತ ಹೇಳಿ. ಯಾವುದೇ ಒಂದು ಪ್ರತಿಫಲಾಪೇಕ್ಷೆಯನ್ನ ಇಲ್ಲದೆ ಸ್ವಾರ್ಥರಹಿತವಾಗಿ ತಾಯಿಯ ಪ್ರೀತಿಯನ್ನ ಹೊಂದಿ ಹಲವಾರು ಇಲ್ಲಿ ಬಂದಿರತಕ್ಕಂಥ ಏನು ನಮ್ಮ ಮಿಮ್ಸ್ ಆಸ್ಪತ್ರೆಗೆ ಬರ್ತಕ್ಕಂಥ ಎಲ್ಲ ಬಂಧುಗಳೇನಿದ್ದಾರೆ, ಅವ್ರ್ಯಾರೂ ಕೂಡ ಹಣವಂತರಲ್ಲ, ಶ್ರೀಮಂತರಲ್ಲ, ನೊಂದಿದ್ದಾರೆ, ಅಸಹಾಯಕರಿದ್ದಾರೆ, ಕೆಲವು ನಿರ್ಗತಿಕರಿದ್ದಾರೆ, ಅಂಥವರೇ ಇಲ್ಲಿ ಟ್ರೀಟ್ಮೆಂಟ್ ಅಂತ ತೆಗೆದುಕೊಳ್ಳಿಕ್ಕೆ ಬರ್ತಕ್ಕಂಥದ್ದು. ಹಾಗಾಗಿ ಅವರ ಮುಖದಲ್ಲಿ ಒಂದು ನಗು ನೋಡ್ಬೇಕು. ಅನ್ನ ಕೊಡೋದ್ರಿಂದ ಮ್ಯಾಕ್ಸಿಮಮ್ ಏನ್ ನೋಡ್ಬೋದು ಅಂದ್ರೆ ಮುಖದಲ್ಲಿ ಒಂದು ನಗು ನೋಡ್ಬೋದು. ತಟ್ಟೆಗೆ ಅನ್ನ ಹಾಕ್ಸ್ಕೊಂಡಾಗ ಅವ್ರ ಮನಸ್ಸಲ್ಲಿ ಏನೋ ಒಂದು ಭಾವ ಬರುತ್ತೆ, ನಗು ನೋಡ್ಬೇಕು ಅನ್ನುವಂತ ಅಪೇಕ್ಷೆಯನ್ನು ಇಟ್ಕೊಂಡ್ರು. ಅವರಿಬ್ರು ದಂಪತಿಗಳು ಈ ಕಾರ್ಯ ಮಾಡ್ತಾ ಇರೋ ಉದ್ದೇಶ, ಯಾರು ನೊಂದಿದ್ದಾರೆ, ಯಾರು ಅಸಹಾಯಕರಿದ್ದಾರೆ, ಯಾರು ಸೋತಿದ್ದಾರೆ ಅಂಥವ್ರ ಮುಖದಲ್ಲಿ ನಗು ಮಾತ್ರ ನೋಡ್ಬೇಕಂತ ಈ ಮಮತೆಯ ಮಡಿಲಿನಲ್ಲಿ ಅನ್ನವನ್ನು ದಾಸೋಹ ಮಾಡ್ತಾ ಇರೋದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅವ್ರು ಬೇರೆ ಏನು ನೋಡೋಕೆ ಇಚ್ಛೆ ಪಡಲ್ಲ, ಬೇರೆ ಏನು ತಗೊಳಕ್ಕೆ ಇಚ್ಛೆ ಪಡೋದಿಲ್ಲ. ನಿಮ್ಮ
ಶ್ರೀಮಂತರಾಗಿರುವವರು ಅನ್ನ ಕೊಡಲು ಹಿಂದೆ ಮುಂದೆ ನೋಡ್ತಾರೆ, ಹಣ ಇದ್ದವರು ಅನ್ನ ಕೊಡುವುದು ಸಾಮಾನ್ಯ. ಆದರೆ ಶ್ರೀಮಂತಿಕೆ ಇಲ್ಲದೆ 4 ಜನಕ್ಕೆ ಕಷ್ಟದಲ್ಲಿರುವವರ ನೋವನ್ನು ನೋಡಿ ಕಣ್ಣೀರು ಒರೆಸುವುದು ಬಹಳ ಮುಖ್ಯವಾದುದು ಅಂತ ಜಿಲ್ಲಾಧಿಕಾರಿ ಹೇಳಿದರು. ಈ ಸಂದರ್ಭದಲ್ಲಿ ಮಿಮ್ಸ್ ನಿರ್ದೇಶಕರಾದ ಡಾಕ್ಟರ್ ನರಸಿಂಹಮೂರ್ತಿ, ಮಿಮ್ಸ್ ಅಧೀಕ್ಷಕರಾದ ಡಾಕ್ಟರ್ ಶಿವಕುಮಾರ್, ಮಮತೆಯ ಮಡಿಲು ಅನ್ನದಾಸೋಹ ಕೇಂದ್ರದ ಮಂಗಲ ಎಂ ಯೋಗೀಶ್, ಕೆಪಿ aruna kumari, Karnataka ರಕ್ಷಣಾ ವೇದಿಕೆಯ HD Jayaram, GN Kemparaju ಸೇರಿದಂತೆ ಇತರರಿದ್ದರು.